ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿ ಒಂದು ಮಾತು ಇಲ್ಲಿ ನೀವು ಅದನ್ನೇನು ತಗೊಂಡಿರ್ಬೇಕು, ಅಲ್ಲಿ ಸಂಗ್ರಹ ಮಾಡ್ಕೊಳ್ಬೇಕು, ಫೀಡ್ ಮಾಡಿ ಇಟ್ಕೊಂಡಿರ್ಬೇಕು. ಬೇಕು ಅಂದಾಗ ಅದನ್ನು ಓಪನ್ ಮಾಡ್ಕೊಳ್ಬೇಕು. ಅದೇ ಅಲ್ವಾ ಚಿಪ್ಪು. ನಾವೆಲ್ಲ ಮೊಬೈಲಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸ್ಟೋರೇಜ್ ಎಲ್ಲ ಇಟ್ಕೊಂಡಿರ್ತೀವಲ್ಲ, ಅದೇನೋ ಡಿಲೀಟ್ ಮಾಡ್ಬಿಟ್ಟು ಅದೆಲ್ಲ ಹೋಗಿ ಸೇವ್ ಆಗಿರುತ್ತಂತಲ್ಲ. ಸೊ ಹಂಗೆ ನಮ್ಮ ಮನಸ್ಸಲ್ಲಿ ಮರ್ತೋಗ್ಬಿಟ್ಟಿದ್ರು ನಾವು ಬೇಕು ಅಂತ ಬಯಸಿದಾಗ ಅದು ವಾಪಸ್ ಬರ್ಬೇಕು ನಮ್ಗೆ. ಹಂಗ್ ಸ್ಟೋರೇಜ್ ಅಲ್ಲಿ ಇರ್ಬೇಕು ನಮ್ಮ ಮೆದುಳಿನಲ್ಲಿ ಅದೆಲ್ಲಾನು ಸ್ಟೋರ್ ಆಗಿದ್ರೆ ಯಾವಾಗ ಬೇಕೋ ಅದನ್ನ ವಾಪಸ್ ತಗೊಂಬೋದು. ಕೆಟ್ಟದನ್ನೆಲ್ಲ ಬಿಟ್ಟುಬಿಡಿ, ಒಳ್ಳೇದಕ್ಕೆ ಜಾಗ ಮಾಡ್ಕೊಳ್ಳಿ. ಬೇಡವಾದದ್ದು ಫೋಟೋಸು ವಿಡಿಯೋಸ್ ಎಲ್ಲ ನೀವು ಡಿಲೀಟ್ ಮಾಡ್ತೀರಲ್ಲ, ಯಾಕಂದ್ರೆ ನಿಮ್ಗೆ ಆ GB ಎಷ್ಟೋ MGನೋ GBನೋ ಸಾಕಾಗಲ್ಲ ಅಂತ ನೀವು ಅನ್ಕೊಂಡು, ಅಯ್ಯಪ್ಪ ಸ್ಪೇಸ್ ಬೇಕು ನಮ್ದು, ಇಲ್ಲ ಅಂತಂದ್ರೆ ಹಂಗಾಗ್ಬಿಡುತ್ತೆ, ಫೋನು ಏನೋ ಆಗ್ಬಿಡುತ್ತೆ ಅಂತ ಹೇಳಿ ಎಲ್ಲ ಡಿಲೀಟ್ ಮಾಡಿ ಇಟ್ಕೊಂತೀರ, ಸ್ಪೇಸ್ ಇಟ್ಕೊಳ್ತೀರಾ ಅಲ್ವಾ? ಎಲ್ಲರೂ ಹಂಗ್ ಮಾಡ್ತೀವಲ್ವಾ? ಸೊ ಹಂಗೆ ಬೇಡವಾದದನ್ನೆಲ್ಲ ಡಿಲೀಟ್ ಮಾಡ್ತೀವಲ್ಲ, ಹಂಗೆ ನಮ್ಮ ಮನಸ್ಸಿಗೆ ಬೇಡವಾದದನ್ನೆಲ್ಲ ಡಿಲೀಟ್ ಮಾಡ್ಕೊಂಡು ಹೊಸಾದೇನಾದ್ರೂ ತಗೊಳಕ್ಕೆ ಜಾಗ ಖಾಲಿ ಇಟ್ಕೊಳ್ಳಿ. ಹೊಸಾದನ್ನ ಮಾತ್ರ ಅಲ್ಲಿ ಇಟ್ಕೊಳ್ಳಿ. ಅದು ಎಷ್ಟು ವರ್ಷವಾದ್ರೂ ಅದಲ್ಲೇ ಇರ್ಬೇಕು. ಏನೋ ಕ್ಲೌಡ್ ಅಂತ ಬಂದಿದೆಯಲ್ಲ, ಅದ್ರಲ್ಲೂ ಹೋಗಿ ಶೇಖರಣೆ ಮಾಡ್ಬೋದಲ್ವ, ಸಂಗ್ರಹಿಸ್ಬೋದಲ್ವ, ಬೇಕು ಅಂದಾಗ ಅದನ್ನ ವಾಪಸ್ ತಗೊಳ್ಬೋದಲ್ಲ. ಏನೇನೋ ಇದೆ ಅಲ್ವಾ, ಟೆಕ್ನಿಕಲಿ ನಂಗೆ ಅಷ್ಟೊಂದು ಎಷ್ಟು ಹೇಳಕ್ ಬರೋದಿಲ್ಲ, ಬಟ್ ಇಷ್ಟು ವಿಚಾರ ಆದ್ರೂ ಗೊತ್ತಿರುತ್ತೆ. ಸೊ ಹಂಗೆಲ್ಲ ನೀವು ಯಾವ್ದು ಒಳ್ಳೇದಿರುತ್ತೋ ಅದು 20 ವರ್ಷ ಆದ್ರೂ 50 ವರ್ಷ ಆದ್ರೂ ಅದು ನಿಮ್ಗೆ ಸಿಗಬೇಕು. ಆ ಕಲೆಕ್ಷನ್ ವಾಪಸ್ ಬರುತ್ತಲ್ವಾ? ಏನ್ ಮಾಡ್ಕೊಂಡ್ರೆ ಅದೇನು ಹೇಳಿದ್ರೆ, ಯಾವ್ದೋ ಒಂದು ವರ್ಷದಲ್ಲಿ ನಾವು ಒಂದು ಫೋಟೋ ತಕೊಂಡಿದ್ರೆ ಮತ್ತೆ ಅದು ವಾಪಸ್ ಬಂದಿರುತ್ತೆ ಅದೇ ಸೇಮ್ ವರ್ಷದಲ್ಲಿ. ಸೊ ಅಂದ್ರೆ ನೆನಪಿನ ದಿನಗಳು ಅಂತ ಗೂಗಲ್ ಕೊಟ್ಬಿಡುತ್ತೆ ನಮ್ಗೆ. ಹಾಗೆ ನಾವು ಸಹ ಏನೋ ಒಂದು ಕಲ್ತಿರೋದನ್ನ ಹೋದ ವರ್ಷ ಈ ವರ್ಷ ಜ್ಞಾಪಿಸ್ಕೊಳ್ಬೇಕು ಅವತ್ತಿನ ದಿನಕ್ಕೆ. ಬರೀ ಬರ್ತ್ಡೇ ಇರ್ಬೋದು, ಮದ್ವೆ ದಿನ ಇರ್ಬೋದು, ಅಥವಾ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡಿರೋ ದಿನ ಇರ್ಬೋದು, ಎಂಗೇಜ್ಮೆಂಟ್ ದಿನ ಇರ್ಬೋದು, ಇಷ್ಟನ್ನೇ ಜ್ಞಾಪಕ ಇಟ್ಕೊಂಡ್ರಾಗಲ್ವಾ? ಆಗುತ್ತಾ? ಆಗುತ್ತೇನ್ರಿ? ಇಲ್ಲ. ಅದ್ರ ಜೊತೆಗೆ ಇಂಥ ಹೊಸ ಹೊಸ ವಿಚಾರವನ್ನು ಕಲ್ತ್ಕೊಂಡಿರ್ತೇವೆ. ಓ, ಇಂಥ ವರ್ಷ ಇಂಥ ದಿನ ನಾನು ಇಂಥದ್ ಹೊಸ ವಿಚಾರ ಕಲ್ತ್ಕೊಂಡಿದ್ದೆ, ಅದನ್ನು ಸಹ ಮನಸ್ಸಲ್ಲಿ ಇಟ್ಕೊಳ್ಳಿ. ಒಳ್ಳೆ ವಿಚಾರವನ್ನ ಯಾವತ್ತೂ ಕೇಳಿಸ್ಕೊಳ್ಳಿ. ಇಂತಿಂಥವ್ರು ಇಂಥದ್ದೇ ಮಾತಾಡಿದ್ರು ಅಂತ ನಿಮ್ ಗಮನದಲ್ಲಿರ್ಬೇಕು. ನೀವೇನ್ ಮಾಡ್ತೀರಾ, ಕೆಟ್ಟದ್ರ ಮಾತ್ರ ಜ್ಞಾಪಿಸ್ಕೊಂಡಿರ್ತೀರಾ, ಅದನ್ನೇ ಫೀಲ್ ಮಾಡ್ತಿರ್ತೀರಾ. ಒಳ್ಳೇದನ್ನ ಯಾಕೆ ಮಾಡಲ್ಲ? ಒಳ್ಳೇದನ್ನ ಯಾಕೆ ಮಾಡಲ್ಲ ಹೇಳಿ? ಅವ್ರು ನೋಡಿದ ತಕ್ಷಣ ಅವ್ರು ಹಿಂಗಂದಿದ್ರು, ಅವ್ರು ಹಿಂಗ್ ಮಾಡಿದ್ರು, ಅವ್ರು ಮಾಡ್ಬೇಕು ಹಿಂಗೆ ಅನ್ನೋ ಜ್ಞಾಪಕ ಬರೋದಕ್ಕಿಂತ, ಅವ್ರ ಇಂಥ ಒಂದ್ ಒಳ್ಳೆ ಮಾತು ಹೇಳಿದ್ರು ಅಂತ ಯಾವತ್ತಾದ್ರೂ ಜ್ಞಾಪಿಸ್ಕೊಂಡು ಅವ್ರಿಗೆ thanks ಹೇಳ್ತೀವಾ? ಅವ್ರಿಗೆ ವಿಶ್ ಮಾಡ್ತೀವಾ? ಅವ್ರು ನೋಡಿದ ತಕ್ಷಣ ಮುಖ ಅರಳುತ್ತಾ? ಇಲ್ಲ, ಏನೋ ಹೇಳಿದ್ರು ಬಿಡು, ಇವ್ರಿಗೆ ಹೆಮ್ಮೆ ಆಗ್ಬಿಡುತ್ತೆ ನಾವ್ ಹೇಳ್ಬಿಟ್ರೆ, ಇವರಿಂದ ನಾವ್ ಇಂಥ ಒಂದ್ ಒಳ್ಳೆ ವಿಚಾರ ತಗೊಂಡಿದ್ವಿ ಅಂತಂದ್ರೆ ಅವ್ರಿಗೆ ಕೋಡ್ ತಲೆ ಮೇಲೆ ಕೋಡ್ ಬಂದ್ಬಿಡುತ್ತೆ, ಅದಕ್ಕೆ ನಾವ್ ಯಾರು ಜ್ಞಾಪಿಸ್ಕೊಳ್ಳಲ್ಲ, ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಮಾತಾಡೋದಿಲ್ಲ, ಅವ್ರಿಗೆ thanks ಹೇಳೋದಿಲ್ಲ, ಅವ್ರನ್ನ ಮೆಚ್ಚೋದು ಇಲ್ಲ ಅಂತ ನಾವು ಬೇಕಾಬಿಟ್ಟಿ ಬದುಕ್ತೀವಿ. ಅದೇ ಕೋಪದಲ್ಲಿ ಬೇಕಾದ್ರೆ ಬೇರೆಯವ್ರನ್ನ ದುರ್ಗುಟ್ಕೊಂಡು ನೋಡ್ತೀವಿ.
ಏನಾದ್ರು ತಪ್ಪು ಮಾಡಿದ್ರೆ, ನಮ್ಗೆ ಏನಾದ್ರು ಅವ್ರು ಕೆಟ್ಟದಾಗಿ ನಡ್ಕೊಂಡಿದ್ರೆ, ಬೈದಿದ್ರೆ ಅವ್ರನ್ನ ಯಾವಾಗ್ಲೂ ದುರ್ಗುಟ್ಕೊಂಡು ನೋಡ್ತಾ ಇದ್ವಿ. ಅದೇ ಒಳ್ಳೇದ್ ಮಾಡಿರೋರ್ನ ಯಾಕಪ್ಪ ಖುಷಿ ಖುಷಿಯಾಗಿ ಕಾಂತಿಯುತವಾಗಿ ಕಣ್ಣಿಂದ ನೋಡೋದಿಲ್ಲ ನಾವು ಅವ್ರನ್ನ? ಚಮಕ್ ಬರ್ಬೇಕು ಅವ್ರು ನೋಡಿದ ತಕ್ಷಣ, ಮುಖ ಅರಳ್ಬೇಕು. ನಿಮ್ಮಿಂದ ನಾನು ಈ ತರ ಕಲ್ತಿದ್ದೀನಿ, ಒಳ್ಳೇದಾಯ್ತು ನಂಗೆ ಅಂತ ಒಂದು ಮಾತು ಅವ್ರ ಹತ್ರ ಹೇಳಿದ್ರೆ ಆ ಒಂದು ವಿಶ್ ಇರುತ್ತಲ್ಲ, ಆ ತರ ನಾವು ಅನ್ಕೊಳ್ತೀವಲ್ಲ, ಆ ತರ ನಾವು ಕೃತಜ್ಞತೆ ಸೂಚಿಸ್ತೀವಲ್ಲ, ಅದು ಸತ್ಯವಾಗ್ಲೂ ನಮ್ಗೆ ಅಮ್ಮನವ್ರ ಕೃಪೆ ಆಗೋದು. ಅವಾಗ ನಾವ್ ಯಾರು ಒಳ್ಳೇದನ್ನ ನೆನ್ಸಲ್ಲ, ಒಳ್ಳೇದನ್ನಕ್ಕೆ ಕೃತಜ್ಞತೆ ಸಲ್ಲಿಸಲ್ಲ, thanks ಹೇಳೋದಿಲ್ಲ. ಅದಕ್ಕೆ ನಮ್ ಜೀವನದಲ್ಲಿ ಕಷ್ಟಗಳು ಕರ್ಗೋದೇ ಇಲ್ಲ. ನಾವ್ ಹೇಳೋ ಅಭ್ಯಾಸವನ್ನ ಮಾಡ್ಕೊಳ್ಳೋದೇ ಇಲ್ಲ. ನಾವೆಲ್ಲ ಒಂಥರ ದೊಡ್ಡ ದೊಡ್ಡ ಸ್ವಾರ್ಥಿಗಳಾಗ್ಬಿಟ್ಟಿದ್ವಿ. Thanks ಹೇಳೋದನ್ನ ಕಲೀರಿ ಯಾವಾಗ್ಲೂ. ಒಂದ್ ಗಿಡದಲ್ಲಿ ಹೂ ಕಿತ್ಕೊಳ್ತೀರಾ, thanks ಹೇಳಿ, ಅರ್ಥ ಆಯ್ತಾ? ಒಂದ್ ಗಿಡಕ್ಕೆ ನೀರ್ ಹಾಕುವಾಗ thanks ಹೇಳಿ. ಒಂದು ತುಳಸಿ ದಳ ಕಿತ್ಕೊಂತೀರಾ, thanks ಹೇಳಿ. ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡ್ತೀರಾ, thanks ಹೇಳಿ. ಯಾಕಂದ್ರೆ ಅದು ನಮ್ಮನ್ನ ಕಾಪಾಡ್ತಾ ಇದೆ. ಒಂದು ಚಪ್ಪಲಿ ಹಾಕೊಂಡು ಹೊರಗಡೆ ಎಲ್ಲ ಓಡಾಡ್ಕೊಂಡ್ ಬರ್ತೀವ, ಚಪ್ಪಲಿಗೆ thanks ಹೇಳ್ತೀರಾ ನೀವ್ ಯಾರಾದ್ರು? ಹೇಳಕ್ ಸಾಧ್ಯನೇ ಇಲ್ಲ. ಅದ್ ನಮ್ ಕಾಲನ್ನ ರಕ್ಷಣೆ ಮಾಡಿರುತ್ತೆ ಕಣ್ರಿ. ಎಲ್ಲರೂ ಚಪ್ಪಲಿ ಅಂದ್ರೆ ಹಗುರವಾಗಿ ನೋಡ್ತಾರೆ, ಕೇವಲವಾಗಿ ನೋಡ್ತಾರೆ. ಅದು ನಮ್ಮನ್ನ ಎಷ್ಟು ರಕ್ಷಣೆ ಮಾಡುತ್ತೆ, ಅದು ಪಾಪ ಎಷ್ಟ್ ನೋವು ತಿನ್ನುತ್ತೆ. ಆಯ್ತು, ಅದು ನಿರ್ಜೀವ ವಸ್ತುನೇ ಇರ್ಬೋದು, ಅದಕ್ಕೇನು ಅಷ್ಟೊಂದು ಬೆಲೆ ಕೊಡ್ಲೇ ಇರ್ಬೋದು, ಬಟ್ ನಮ್ಮನ್ನ ಎಷ್ಟು ಕಡೆ ಓಡಾಡ್ಸಿ ನಾವು ಎಷ್ಟು ತುಳಿದ್ರು ತುಳಿಸ್ಕೊಂಡು, ಎಷ್ಟು ಒದ್ರು ಒದಿಸ್ಕೊಂಡು, ಹೆಂಗ್ ಬಿಸಾಕಿದ್ರು ಬಿಸಾಕ್ಸ್ಕೊಂಡು ನಮ್ಮ ಕಾಲಿಗೆ ರಕ್ಷಣೆ ಕೊಡುತ್ತಲ್ಲ ಅದು. ನಾವ್ ಯಾಕೆ ಅದಕ್ಕೊಂದು thanks ಹೇಳ್ಬಾರ್ದು? ಬರೀ ಗಾಲಲ್ಲಿ ಓಡೋಣ ನೋಡೋಣ, ಚಪ್ಪಲಿ ಬಿಟ್ಬಿಟ್ಟು ಹೋಗಕ್ಕಾಗುತ್ತಾ? ಹುಡುಕ್ತೀವಿ ಚಪ್ಪಲಿ ಎಲ್ಲಿದೆ ಅಂತ, ಒಂದ್ 5 ನಿಮಿಷನೂ ಓಡಕ್ಕಾಗಲ್ಲ. ಇಂತಹ ಒಂದು ಮಾನಸಿಕ ಭಾವನೆಯನ್ನ ನಾವು ಸಿದ್ಧ, ಅದು ಹುಚ್ಚುತನ ಆಗ್ಬಾರ್ದು. ನಾನೇನೋ ಹೇಳ್ತೀನಿ ಅಂತ ಪ್ರತಿಯೊಂದಕ್ಕೂ ಓ ಸೊಳ್ಳೆ ಪದಕ್ಕೆ thanks ಹೇಳ್ಬೇಕು, ಕಿಟಕಿಗೆ thanks ಹೇಳ್ಬೇಕು, ನಾನು ಹೇಳ್ಕೊಟ್ಬಿಟ್ಟಿದ್ದೀನಿ ಅಂತ ಏನಾದ್ರು ಹುಚ್ಚುಚ್ಚಾಗೆಲ್ಲಾದ್ರೂ ಆಡ್ಬಿಟ್ಟಿರಾ? ಅದು ನಿಮ್ಮ ಒಳಗಡೆ ಆ ಫೀಲಿಂಗ್ಸ್ ಹಂಗಿರ್ಬೇಕು ಅಂತ ಹೇಳಿದೆ ಅಂದ್ರೆ ಪ್ರತಿಯೊಂದಕ್ಕೂ ಗೌರವ ಕೊಡ್ಬೇಕು ಅಂತ ನಾನು ಹೇಳ್ತಾ ಇರೋದು. ಪ್ರತಿಯೊಂದು ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಪ್ರಕೃತಿನಲ್ಲಿರ್ತಕ್ಕಂಥ ಪ್ರತಿಯೊಂದಕ್ಕೂ ನಾವು thanks ಹೇಳ್ಬೇಕು. ಅವಾಗ ನಾವು ಶುದ್ಧಿ ಆಗ್ತೀವಿ, ನಾವು ಸಮಾಧಾನವಾಗಿರ್ತೀವಿ, ಪ್ರತಿಯೊಂದನ್ನು ಈಕ್ವಲ್ ಆಗಿ ನೋಡ್ಕೊಂತೀವಿ, ಪ್ರತಿಯೊಂದಕ್ಕೂ ಗೌರವ ಕೊಡ್ತೀವಿ. ಚಪ್ಪಲಿಯನ್ನ ಹೆಂಗಂದ್ರಂಗ್ ಬಿಸಾಕ್ತಾರೆ, ಶೂ ತಗೊಂಬಂದ್ ಹೆಂಗಂದ್ರಂಗ್ ಬಿಸಾಕ್ತಾರೆ ಮಕ್ಳೆಲ್ಲ. ಹಂಗಲ್ಲ, ಅದನ್ನ ತೆಗೆದು ಒಂದ್ ಕಡೆ ಇಡಬೇಕು, ಅದಕ್ಕೊಂದು ರೆಸ್ಪೆಕ್ಟ್ ಕೊಡ್ಬೇಕು. ಹೆಂಗಂದ್ರಂಗ್ ಬಿಸಾಕಿ ನಮ್ಮ ಮನೆ ಅಂದವನ್ನ ಕೆಡ್ಸ್ಕೊಬಾರ್ದು, ಅದಕ್ಕೆ ಅಗೌರವ ಕೊಡ್ಬಾರ್ದು, ಬಂದವ್ರ ಮುಂದೆ ನಾವ್ ಇಂಥವ್ರು ಅಂತ ನಮ್ ಕೆಟ್ಟ ವ್ಯಕ್ತಿತ್ವನ ತೋರ್ಸ್ಬಾರ್ದು. ಅದ್ ಎಲ್ಲಿದ್ರೆ ಚೆನ್ನಾಗ್ ಕಾಣಿಸುತ್ತೋ ಅಲ್ಲೇ ಎತ್ತಿಡ್ಬೇಕು. ಅದನ್ನ ಅವಾಗವಾಗ ತೊಳೆದಿಡ್ಬೇಕು, ಚಪ್ಪಲಿ ಕೂಡ ತೊಳೆದಿಡ್ಬೇಕು. ಅವಾಗ ಸಾಕ್ಸ್ ತೊಳಿತೀವಿ, ಚಪ್ಪಲಿ ತೊಳಿಯಲ್ಲ. ಮಕ್ಕಳದು ಸ್ಪೋರ್ಟ್ಸ್ ಶೂ ಎಲ್ಲ ತೊಳಿತೀವಿ, ಮಕ್ಕಳದು ಯೂನಿಫಾರ್ಮ್ ಶೂ ಇದೆಲ್ಲ ತೊಳಿತೀವಿ, ಆದ್ರೆ ನಮ್ಮದು ಚಪ್ಪಲಿಯನ್ನ ತೊಳಿಯಲ್ಲ. ಅಷ್ಟೇ ಪ್ರೀತಿಯಿಂದ ಗೌರವದಿಂದ ತೊಳೆದಿಟ್ಕೊಬೇಕು ಅದನ್ನು.
ಚಪ್ಪಲಿಯನ್ನ ಹಿಂಗ್ ಕಾಲಲ್ಲಿ ಎತ್ಕೊಂಡು ಹೋಗ್ತಾರೆ ಎಷ್ಟೋ ಜನ, ಹಿಂಗ್ ತಳ್ಳಿಬಿಡ್ತಾರೆ ಕಾಲಲ್ಲಿ. ಅದನ್ನ ಟಚ್ ಮಾಡಿದ್ರೆ ಅಸ್ಪೃಶ್ಯತೆ ಅನ್ನೋ ತರ ಅಷ್ಟು ಕೀಳಾಗಿ ಕಾಣ್ತಾರೆ ಚಪ್ಪಲಿಯನ್ನ. ಕಾಸು 1000 ರೂಪಾಯಿ, 5000 ರೂಪಾಯಿ, 10,000 ರೂಪಾಯಿ ಕೊಟ್ಟು ಚಪ್ಪಲಿ ತಗೊಂಡಿರ್ತೀವಿ, ಆದ್ರೆ ಅದನ್ನ ಹಿಂಗ್ ಕಾಲಲ್ಲಿ ಒದ್ದು ಬಿಡೋದು. ಎತ್ತು ಪಕ್ಕಕ್ಕಿಡಿ ಅಂತಂದ್ರೆ ಕೈಯಲ್ಲಿ ಇಡಲ್ಲ, ಕಾಲಲ್ಲಿ ಎತ್ತಿಡ್ತೀವಿ. ಹಿಂಗ್ ತಳ್ಳಿಬಿಡೋದು ಬೇರೆಯವ್ರ ಚಪ್ಪಲಿ. ಆದ್ರೆ ನಮ್ ಚಪ್ಪಲಿ ಆದ್ರೆ ಸ್ವಲ್ಪ ಜೋಪಾನ ಮಾಡ್ತೀವಿ, ಬೇರೆಯವ್ರ ಚಪ್ಪಲಿ ಅದ್ರಲ್ಲೂ ನಮ್ಗೆ ಇಷ್ಟ ಇಲ್ದಿದ್ದವ್ರ ಚಪ್ಪಲಿ ಹೆಂಗ್ ತೆಗ್ದಿಡ್ತೀವಿ ಅಂದ್ರೆ ತೆಗ್ದು ಹಿಂಗ್ ಬಿಸಾಕ್ತಿವಿ ಕಾಲಲ್ಲಿ, ಕೈಯಲ್ಲಲ್ಲ. ಸದ್ಯಕ್ಕೆ ಕೈ ಬಳಸೋದಿಚ್ಚ, ಕಾಲಲ್ಲೇ ಕೆಲಸ ಮಾಡ್ಬೇಕು. ನೀ ಕಸ ಗುಡ್ಸುವಾಗ ನೋಡ್ರಿ, ಆಚೆಗಡೆ ನೀವ್ ಯಾರಾದ್ರೂ ಕಸ ಗುಡ್ಸಿದ್ರಲ್ವೋ ಗೊತ್ತಿಲ್ಲ ನಂಗೆ, ಕಸ ಗುಡಿಸುವಾಗ ಮನೆ ಒಳಗಡೆ ಯಾರಾದ್ರೂ ಚಪ್ಪಲಿ ಬಿಟ್ಟಿದ್ರೆ, ಅಥವಾ ಇಷ್ಟವರೆಗೂ ನಿಮ್ ಚಪ್ಪಲಿನ ಹೆಂಗ್ ನೋಡಿದೀರಾ, ಬೇರೆ ಬೇರೆಯವ್ರ ಚಪ್ಪಲಿ ಅಲ್ಲಿ ಇಟ್ಟಾಗ ಹೆಂಗೆಲ್ಲಾ ನೋಡಿರ್ತೀರಾ. ನಿಜವಾಗ್ಲೂ ನಿಮ್ಮ ಒಳ ಮನಸ್ಸು ಏನ್ ಹೇಳುತ್ತೆ ಚಪ್ಪಲಿ ನೋಡುವಾಗ ಗಮನಿಸ್ಕೊಳ್ಳಿ, ಬರ್ದಿಟ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನೀವ್ ಎಷ್ಟು ಒಳ್ಳೆಯವರು, ನೀವ್ ಎಷ್ಟು ಕರ್ಮ ಮಾಡ್ತಿದ್ದೀರಾ, ನೀವು ಯಾವ್ದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ, ಯಾರನ್ನ ಯಾವ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದೀರಾ, ಪ್ರತಿಯೊಂದು ನಿಮ್ಗೆ ಗೊತ್ತಾಗಕ್ ಶುರು ಆಗುತ್ತೆ. ಇದೆಲ್ಲ ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಳೋ ಸ್ಥಿತಿನಲ್ಲಿ ನಾವ್ ಇರ್ಬೇಕು. ಪ್ರತಿ ಕ್ಷಣ ನಮ್ಮದು ಅದು, ಪ್ರತಿ ಕ್ಷಣ ಶುದ್ಧಿ ಆಗ್ಬೇಕು, ಪ್ರತಿ ಕ್ಷಣ. ಇಂಥ ಕೆಲ್ಸ ಅಂತಲ್ಲ, ದೊಡ್ಡ ಮಟ್ಟದ ಕೆಲ್ಸನೇ ನಾವು ಮಾಡ್ಬೇಕು ಅಂತಲ್ಲ, ಚಿಕ್ಕ ಚಿಕ್ಕ ಕೆಲ್ಸ ನಾವು ಮಾಡ್ಬೇಕು ಫಸ್ಟ್. ಅದ್ರಲ್ಲಿ ಎಷ್ಟು ನಮ್ಗೆ ತೃಪ್ತಿ ಇದೆ, ಅದ್ರಲ್ಲಿ ಎಷ್ಟು ನಮ್ಗೆ ಸಂತೋಷ ಇದೆ, ಅದು ಎಷ್ಟು ಶ್ರದ್ಧೆಯಿಂದ ಇಷ್ಟಪಟ್ಟು ನಾವು ಮಾಡ್ತೀವಿ ಅನ್ನೋದನ್ನು ಸಹ ನಾವು ಗಮನಿಸ್ಕೊಳ್ತೀವಿ. ಅವಾಗ ನಾವು ಒಳ್ಳೆಯವರ ಕೆಟ್ಟವರ ನೀವು ಯೋಚನೆ ಮಾಡಿ. ನಿಮ್ ತಾಯಿದೇ ಚಪ್ಪಲಿ ಇರ್ಬೋದು, ನಿಮ್ ತಂದೆದೇ ಇರ್ಬೋದು, ನಿಮ್ಮ ಮಕ್ಕಳದೇ ಇರ್ಬೋದು, ನಿಮ್ ತಂಗಿದೇ ಇರ್ಬೋದು, ಅಣ್ಣಂದಿರ್ಬೋದು, ನೀವ್ ಹೆಂಗ್ ನೋಡ್ತೀರ ಚಪ್ಪಲಿಯನ್ನು?